ರಾಯರ ವಸ್ತ್ರ ಕೊಡ್ಬೋದು.
ಬನ್ನಿ, ಅವ್ರು ಬರ್ರಿ.
ರಾಯರ ವಸ್ತ್ರ ಮಂತ್ರಾಕ್ಷರ ಇಲ್ಲೆಲ್ಲ ಇರ್ತಲ್ಲ, ಇದೆಯಲ್ಲ. ಮಂತ್ರಾಲಯಕ್ಕೆ ಬರಬೇಕು, ನಾವು ಖಂಡಿತವಾಗಿಯೂ ಅಭಿಮಾನದಿಂದ ಕರೀತೇವೆ. ಪೂರ್ವಾಶ್ರಮದಲ್ಲಿ ನಾವೇ ನಿಮ್ಮನ್ನ ಡ್ರೈವಿಂಗ್ನಲ್ಲಿ ಕರ್ಕೊಂಡೋಗಿ ಎಲ್ಲ ಸುತ್ತಾಡಿಸಿದ್ವಿ.
ಎರಡು ಸಲ.
ಆಚಾರ ಆರಾಮಿದ್ದಾರ? ಆಚಾರ ಆರಾಮಿದ್ದಾರ? ಗೊತ್ತಿಲ್ಲ ಆಚಾರ ಹಿರಿಯಾಚಾರರು ಬರಬೇಕಾಗಿತ್ತು, ಅವರು ಸ್ವಲ್ಪ ಕಾಲು ನೋವಿಂದ ಬರಲಿಲ್ಲ. ತಾವು ಒಪ್ಪಿದಲ್ಲಿ ಒಂದು ತಾವು ಸುಮ್ಮನೆ ಜಸ್ಟ್ ಭೇಟಿ ಆಗಿತ್ತು ಅಂತ. ನಿಮ್ದು ಯಾವ್ದಾದ್ರು ನಂಬರ್ ಹೇಳ್ತೀವಿ, ನೀವೇ ಫೋನಲ್ಲಿ ಸುಮ್ಮನೆ ಸ್ಪೀಕರ್ ಇಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅವರು ಸಂತೋಷ ಪಡ್ತಾರೆ. ಗೊತ್ತಲ್ಲ ಆಚಾರ ಮಾಡ್ತೀವಿ, ವಿಡಿಯೋ ಮಾಡಿಬಿಡಿ ಅಷ್ಟೇ. ಒಂದೇ ಸೆಕೆಂಡ್. ಆರಾಮಿದ್ದೀರಾ ಆಚಾರ್ಯ? ನಾರಾಯಣ ನಾರಾಯಣ ನಾರಾಯಣ. ತಮ್ಮ ಆರೋಗ್ಯ ಎಲ್ಲ? ಮತ್ತು ತಾವು ಸ್ವಾಮಿಗಳು ಎಲ್ಲರೂ ಮಂತ್ರಾಲಯಕ್ಕೆ ಬರಬೇಕು. ಮತ್ತು ನಮಗೆ ನಿಮ್ಮಲ್ಲಿ ತುಂಬ ಸಲಿಗೆ ನಿಮಗೆ ಗೊತ್ತೇ ಇದೆ. ಆಯ್ತು, ಖಂಡಿತ ಬರಬೇಕು. ಆಮೇಲೆ ಒಂದು ನಿಮಿಷ, ಒಂದೇ ಈಗ ಏನಿಲ್ಲ ಆಚಾರ್ಯ, ಈ ಸಮಸ್ಯೆ ಏನು ಇದೆ ಎರಡು ಮಠಗಳಲ್ಲಿ, ಇದು ದೇವರ ಅನುಗ್ರಹದಿಂದ ಇದು ಪರಿಹಾರ ಆಗಲಿ. ನಾವೆಲ್ಲರೂ ಕೂಡ ಸಂತೋಷದಿಂದ, ಒಮ್ಮತದಿಂದ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಸಿದ್ಧಾಂತಕ್ಕೆ ನಾವೆಲ್ಲ ಸೇವೆ ಮಾಡೋಣ. ಖಂಡಿತ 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 ಖಂಡಿತ. ಆಯ್ತು. ನಾರಾಯಣ ನಾರಾಯಣ ನಾರಾಯಣ. ಸಿಕ್ರಾ? ಇಬ್ಬರು ಭೇಟಿಯಾಗಿ ಎಲ್ಲ ಒಂದು ರೌಂಡು ಭೇಟಿ ಆಯಿತು. ಸ್ವಾಮಿಗಳು ನಿಮ್ಮ ಆರೋಗ್ಯ ವಿಚಾರಿಸ್ತಾರೆ, ನಾವು ಗುತ್ತಲಾಚಾರ ಆರೋಗ್ಯ ವಿಚಾರಿಸಿದ್ದೀವಿ. ಈಗ ಒಂದೇ ಒಂದು ಈ ಉಭಯ ಮಠಗಳ ಈ ಸಮಸ್ಯೆ ದೇವರ ಅನುಗ್ರಹದಿಂದ ಪರಿಹಾರವಾಗಲಿ, ಎಲ್ಲರೂ ಸಂತೋಷವಾಗಿ ನಮ್ಮ ಹಿಂದೂ ಧರ್ಮ, ನಮ್ಮ ಸಿದ್ಧಾಂತದ ಒಂದು ಏಳಿಗೆಗೆ ಪರಿಶ್ರಮಿಸೋಣ ಅಂತ ಇದು ಸಾರಾಂಶ. ಆಯ್ತು.
ಹರೇನು ಗಿರಿಯಾಚಾರ್ಯ, ಹೇಗಿದ್ದೀರಿ? ಆರೋಗ್ಯವಾಗಿದ್ದೀರಾ? ನೀವು ನಿಮ್ಮ ಆರೋಗ್ಯ ಹೇಗಿದೆ? ಓಡಾಡ್ತೀರಲ್ಲ ಈಗ ಚೆನ್ನಾಗಿ?
ಕಾಲು ನೋವು ಒಂದೇ ಅವರಿಗೆ.
ನಿಮ್ಮ
ಅಲ್ಲಲ್ಲ, ಇದೊಂದು ಪರ್ವಕಾಲ ಅಂತ ಹೇಳ್ತಾ ಇದ್ದಾರೆ.
ಇಬ್ಬರು ಸ್ವಾಮಿಗಳು ಒಟ್ಟಿಗೆ ಇದ್ದೇವೆ. ಎಲ್ಲ ವಿಚಾರ ವಿನಿಮಯಗಳೆಲ್ಲ ನಡೀತಾ ಇದೆ. ಒಳ್ಳೆಯ ಒಂದು
ವಾತಾವರಣ ಏರ್ಪಡುತ್ತೆ,
ಸಂತೋಷವಾದಂತಹ ಆರೋಗ್ಯಕರವಾದ ವಾತಾವರಣ ಆದಷ್ಟು ಬೇಗ ಬರಬೇಕು ಅಂತ.
ಇಂದು ನಮ್ಮ ಉಭಯ ಮಠಗಳ ಒಂದು ಇತಿಹಾಸದಲ್ಲಿ ಒಂದು ಸೌಹಾರ್ದದ ಒಂದು ವಾತಾವರಣ ಏರ್ಪಟ್ಟಿದೆ.
ಜೊತೆಗೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಸೂಚನೆ ಮೇರೆಗೆ ನಮ್ಮ ಮಠಕ್ಕೂ ಉತ್ತರಾದಿ ಮಠಕ್ಕೂ ಇರುವಂತಹ ವಿಚಾರಗಳ ವಿವಾದ ಕುರಿತು ಸಾಮರಸ್ಯದ ಪರಿಷ್ಕಾರಕ್ಕೆ ಇವತ್ತು ಮಾತುಕತೆ ನಡೆದಿದೆ. ಅದು ಕ್ರಮಕ್ರಮವಾಗಿ ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲಿ ಪರಿಹಾರವಾಗಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡುತ್ತೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೀವಿ.
ಹರಿವಾಯು ಗುರುಗಳ ವಿಶೇಷ ಅನುಗ್ರಹದಿಂದ ಉತ್ತರಾದಿ ಮಠ ಹಾಗೂ ರಾಘವೇಂದ್ರ ಮಠದ ನಡುವಿನ ಅನೇಕ ದಿನಗಳ ವ್ಯಾಜ್ಯಕ್ಕೆ ಒಂದು ಪರಿಷ್ಕಾರವನ್ನು ಮಾಡಿ ಒಳ್ಳೆಯ ರೀತಿಯಿಂದ ಎಲ್ಲರೂ ಒಟ್ಟಾಗಿ ಇರುವ ರೀತಿಯಲ್ಲಿ ಸಮಸ್ಯೆಯ ಪರಿಷ್ಕಾರದ ದಾರಿಯಲ್ಲಿ ವಿಶೇಷವಾದ ಪ್ರಯತ್ನ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಅಡಿಯಲ್ಲಿ ನಡೀತಾ ಇದೆ. ಆದಷ್ಟು ಬೇಗ ಶೀಘ್ರದಲ್ಲಿ ದೇವರ ಗುರುಗಳ ಕೃಪೆಯಿಂದ ಈ ಸಮಸ್ಯೆ ಬಗೆಹರಿದು ಎಲ್ಲರೂ ಸಂತೋಷವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಇರುವಂತಹ ಕಾಲ ಬರಲಿದೆ. ನಾವಿಬ್ಬರೂ ಕೂಡ ವಿಶೇಷವಾಗಿ ಈ ದಿಶೆಯಲ್ಲಿ ಅತ್ಯಂತ ಪ್ರಯತ್ನವನ್ನು ಪ್ರೀತಿಯಿಂದ ವಿಶ್ವಾಸದಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಪ್ರಾಮಾಣಿಕವಾದ ಪ್ರಯತ್ನಕ್ಕೆ ದೇವರು ಯಶಸ್ಸು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇವೆ.
ನಾವು ಇಬ್ಬರು ಅದೇ.